Vlog ನೋಡ್ತಿರೋರು ಎಲ್ರಿಗೂ ಕೂಡ wish you happy new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ vlog ನೋಡ್ತಿರೋರಿಗೆಲ್ಲ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವರ್ಷದ ಮೊದಲನೇ ದಿವಸದ vlog ಇದು. ಸೊ ನಾನು ಹೇಳ್ದಾಗೆ ವೀಡಿಯೋ ಮಾಡಿಕೊಂಡೆ, ಬಟ್ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಹುಷಾರಿಲ್ದಲೇ ಇರೋ ಕಾರಣ ವಾಯ್ಸ್ ಕೂಡ ಚೇಂಜ್ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ಡಿಲೇ ಆಯ್ತು ಅಷ್ಟೇ ಈ ಒಂದು vlogನ ಶೇರ್ ಮಾಡೋದಕ್ಕೆ. So once again welcome back. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ vlog ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ.
ಈಗ ಎಲ್ಲಿ ನಾವು ಹೋಯ್ತಾ ಇರೋದು?
ಹೊಸಲಿಗೆ ದೇವಸ್ಥಾನಕ್ಕೆ ಅಮ್ಮ ತಾಯಿ ಮತ್ತೆ ರಾಘವೇಂದ್ರ ರಾಘವೇಂದ್ರ ಸ್ವಾಮಿ ಸತ್ಯಧಮನ ಪಟಾಯದ ಕನ್ನಟಾಂ ಕಂಪರೇಶ ಅನತಾಂ ಕಂಪದೇವಿ.
ದೇವಸ್ಥಾನಕ್ಕೆ. ಏ ರಾಘವೇಂದ್ರ ಸ್ವಾಮಿ. ಯಾರು ಹೇಳ್ಕೊಟ್ಟಿದ್ದು?
ಟೀಚರ್.
ಟೀಚರ್. ಹೋಗೋಣ ದೇವಸ್ಥಾನಕ್ಕೆ?
ಮಾಮ
ನಡಿ, ಮಾಮಂಗ್ ಬಾಯ್ ಮಾಡು.
ಬಾಯ್ ಮಾಮನ.
ಬಾ.
ಇನ್ನು ಹೊಸ ವರ್ಷದ ಮೊದಲನೇ ದಿವಸ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟಿರೋದು. ಅಂದರೆ ಗುರುವಾರ ಬಂದಿರೋದ್ರಿಂದ ತುಂಬಾ ಒಳ್ಳೆಯದು. ಗುರು ರಾಯರನ್ನ ನೆನೆಸ್ಕೊಳ್ತಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಮಠಕ್ಕೆ ಹೋಗಿ ಬೃಂದಾವನಕ್ಕೆ ಹೋಗಿ ಬರೋಣ ಅಂತಲೇ ಅಂದ್ಕೊಂಡು ನಾನು ಕೂಡ ಮನೇಲಿ ಪೂಜೆ ಎಲ್ಲ ಮುಗಿಸಿ ಕೀರ್ತಿನ ಕರ್ಕೊಂಡು ಬಂದೆ. ಬೆಳಗ್ಗೆ ಎಲ್ಲ ಮಕ್ಳಿಗೆಲ್ಲ ಸ್ಕೂಲ್ ಇರುತ್ತೆ, ಸೊ ಆಗೋದಿಲ್ಲ, ಹಾಗಾಗಿ ಸಂಜೆನೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಅಮ್ಮನ ಮನೆಯಲ್ಲಿ ಅಶ್ವಿನಿ ಪೂಜೆ ಮಾಡ್ತಾಯಿದ್ಲು. ಅಮ್ಮ ಹೊರಗಡೆ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರು ನ್ಯೂ ಇಯರ್ಗೆ. ಇನ್ನು ರಾತ್ರಿ ಎದ್ದು ಮಧ್ಯರಾತ್ರಿಲಿ ಕೇಕ್ ಕಟ್ ಮಾಡಿ ಮತ್ತೆ ಮಲ್ಕೊಳ್ಳೋದು ಎಲ್ಲ one and half hour time waste ಆಗುತ್ತೆ. ನನ್ನ ಮಗನಿಗೂ ಕೂಡ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಬೆಳಗ್ಗೆ ಎದ್ದು ಓದ್ಕೊಳ್ಳೋದಕ್ಕೆ ಆಗೋದಿಲ್ಲ ಮಧ್ಯರಾತ್ರಿ ಎಲ್ಲ ಎದ್ರೆ ಅಂತಂದ್ಬಿಟ್ಟು ಈ ಸತಿ ಯಾರನ್ನೂ ಎಬ್ಸೋದಕ್ಕೆ ಹೋಗಿಲ್ಲ. ಅದಕ್ಕೂ ಮೀರಿ ಎಲ್ಲನೂ ನಾವೇ ಎಬ್ಬಿಸ್ಕೊಂಡು ನಾವೇ ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ, ಯಾರೂ ಎದ್ದೊಳೋದು ಇಲ್ಲ. ಸೊ ಈ ಸತಿ ಟೆನ್ಷನೇ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ಸಂಜೆಗೆ ಎಲ್ಲರೂ ಇರ್ತೀವಲ್ಲ ಮನೆಯಲ್ಲಿ, ಸೊ ಕೇಕ್ ಕಟ್ ಮಾಡಿ ಮಕ್ಕಳಿಗೆಲ್ಲ ಸೆಲೆಬ್ರೇಷನ್ ಮಾಡ್ಸೋಣ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ನಾನು, ಅಶ್ವಿನಿ, ಅಮ್ಮ, ಹಾಗೆ ನಮ್ಮ ಕೀರ್ತಿ ಮತ್ತು ಅಪ್ಪು ಇಷ್ಟು ಜನನೂ ಕೂಡ ನಮ್ಮ ಮನೆ ಹತ್ರನೇ ಇರೋವಂಥ ರಾಘವೇಂದ್ರ ಸ್ವಾಮಿ ಬೃಂದಾವನಕ್ಕೆ ಹೋಗಿ ಬಂದ್ವಿ. ಜನವಂತೂ ತುಂಬಾ ಇದ್ದರು. ಸೊ ನೋಡ್ತಿರ್ಬೋದು, ರಾಯರು ನೋಡೋದಕ್ಕೆ ಒಂದು ಚೆಂದ.
ದೇವಸ್ಥಾನ ತುಂಬ ಜನ ಇದ್ರೂ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕುತ್ಕೊಂಡು ದೇವ್ರ ಮುಂದೆ ಧ್ಯಾನ ಮಾಡ್ತಾಯಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಹಾಗೆ ನೆಮ್ಮದಿ ಅನ್ನಿಸ್ತಿತ್ತು. ನಿಜಕ್ಕೂ ಒಂಥರ ಖುಷಿ ಆಯಿತು ಹೋಗಿ ಬಂದಿದ್ದು. ಏನೇ ಆಗಲಿ ಬೃಂದಾವನ ನೋಡೋದೇ ಒಂದು ಚೆಂದ ಅಂತಲೇ ಅನಿಸುತ್ತೆ.
ಏನಾಗಲ್ಲ, ಡಿಸ್ಟರ್ಬೆನ್ಸ್ ಇದ್ರು.
ಹೇಳು, ಕೇಕ್ ತಗೋ. ಇದು ಬಾ ಮಾಮ, ಕಟ್ ಮಾಡ್ಬಿಟ್ಟು ಹೇಳಿ ಹೇಳ ಬಾ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೀಗೆ ಚಾನೆಲ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಶ್ವಿನಿ ವ್ಲಾಗ್ಸ್ಗೆ ಫಾಲೋ ಮಾಡಿ.
ಫಾಲೋ ಮಾಡಿ.
ದೇವಸ್ಥಾನದಿಂದ ಬಂದು ಮಕ್ಕಳೆಲ್ಲ ಕ ವೆಯ್ಟ್ ಮಾಡ್ತಾಯಿದ್ರು ಕೇಕ್ ಕಟ್ ಮಾಡಲಿ ಅಂತ ಅಂದ್ಬಿಟ್ಟು. ಆಮೇಲೆ ಎಲ್ಲನೂ ನಿಲ್ಲಿಸ್ಕೊಂಡು ಕೇಕ್ ಕಟ್ ಮಾಡಿಸಿ ಎಲ್ಲರೂ ಕೂಡ ತಿಂದು ಖುಷಿ ಪಟ್ವಿ. ನಿಜಕ್ಕೂ ಸಂಜೆ ಟೈಮಲ್ಲಿ ಮಾಡಿದ್ದು ಏನೋ ಒಂಥರ ಸಮಾಧಾನ ಅನ್ನಿಸ್ತು. ಬೆಳಗ್ಗೆಗಿಂತ ಅಂದರೆ ಮಧ್ಯರಾತ್ರಿ ಎದ್ದು ಮಾಡೋದಕ್ಕಿಂತ ಈ ರೀತಿ ಸಂಜೆ ಎಲ್ಲರೂ ಸೇರ್ಕೊಂಡು ಮಾಡೋದು ಚೆನ್ನಾಗಿರುತ್ತೆ.
Happy new year, happy new year, happy new year, happy new year two twenty six.
Happy cut ಮಾಡ್ರಿ ಮಕ್ಕಳೆಲ್ಲ, ಕಟ್ ಮಾಡಿ. Good, very good.
Very good.
Happy new year.
First ನೀವು ಇಬ್ರು ತಿನ್ಸ್ಕೊಳ್ಳಿ, ಕಟ್ ಮಾಡಿ.
ಮಾಡ್ಬಿಟ್ಟವ್ರೆ, ಒಂಚೂರು ದೊಡ್ಡದಾಗಿ ಕಟ್ ಮಾಡಿ.
ಅವಳ ಕೈಗೆ ಒಂದು ಸ್ವಲ್ಪ ಕೊಡು. ನೀನು ನೀನು ಜಾನು ತಿನ್ನಿಸ್ಬೇಕು, ನೀನು ಜಾನು ತಿನ್ನಿಸ್ಬೇಕು. ವೇಟ್, ಹಾಂ ತಿನ್ಸು, ತಿನ್ ಫುಲ್ ತಿನ್ಸ್ಬಿಡವ, ಫುಲ್ ತಿನ್ಸು.
ಆಯ್ತು, ಇದೆ ಇದೆ ಇದೆ.
ಹಾಂ, ನಿಧಾನ ನಿಧಾನ. ಹಾಂ, ಈಗ ಜಾನು ಕೈ ಕೊಡು, ಜಾನು ಕೈ ಕೊಡು, ದರ್ಶ ತಿನ್ಸವ.
ನೀನ್ ತಗೋ ಶಿನು, ನೀನ್ ತಗೋ. ಜಾನು, ನೀನು ದರ್ಶಕ್ ತಿನ್ಸು.
ಹ್ಞೂ, ಇಬ್ರು happy new
ಹೇಳು happy new year ಅಂತ.
Happy new year ಹೇಳು.
ಇಯರ್ ಅಂತ ಹೇಳು. ಹಾಂ, ಈಗ ಜಾ ಈಗ ಅಕ್ಕಂಗೆ ತಿನ್ಸು, ಶಿವಾನಿ ಅಕ್ಕಂಗೆ. ಇಬ್ರು ತಿನ್ಸಿ.
ಆ ತಗೊಂಬಿಡು, ತಗೋ.
ಇಲ್ಲಿ ಇಟ್ಕೋ, ಇಟ್ಕೋ ಹೀಗೆ ತಿನ್ಸು.
ಜಾನ ಇಲ್ಲಿ ನೋಡಿ ಇಲ್ಲಿ.
ಹಾಂ, ತಿನ್ಸು ಅಕ್ಕಂಗೆ. ಹ್ಯಾಪಿ ನ್ಯೂ ಇಯರ್ ಹೇಳು. Happy new year.
ಅಯ್ಯೋ,
ಹಾಂ, ಈಗ ಕಟ್ ಮಾಡಿ ಎಲ್ಲರಿಗೂ.
ಕೊಡಿ, ನಾನು ಕಟ್ ಮಾಡ್ತೀನಿ.
ಕ್ರೀಮ್ ಇಷ್ಟ ಆಯ್ತು ನನಗೆ.
ಹ್ಞೂ, ತಿನ್ನಿ ಎಲ್ಲ, ಕಟ್ ಮಾಡ್ಕೊಡು.
ಏನೇನು ಇಷ್ಟನ ಇಟ್ಕೊಂಬಿಡಿ.
ಕೂತ್ಕೋ ಕೂತ್ಕೋ, ಕೇಕ್ ತಿನ್ನೋಣ.
ಅಲ್ಲಿ ಬಾಲು ತೆಗೆದ್ಬಿಟ್ಟು ಬಂದಿತ್ತು. ಈಗ ಪೂಜೆ ಮಾಡಿದ್ದೀನಿ ಅಂತೆ.
ಆಯಿತು ಬಾ, ಯಾರು ಹೋಗಲ್ಲ. ಗೇಟ್ ಹಾಕಿದ್ಯಾ?
ಗೇಟ್ ಹಾಕಿದ್ದೀನಿ.
Happy new year.
ಒಂದ್ಸತಿ ನೋಡ್ಕೊ. ಕರೆಂಟ್ ಹೋದಾಗ ಫ್ರಿಜ್ ಆಫ್ ಮಾಡ್ಬೇಕಂತೆ,
ಕಟ್ ಮಾಡಬೇಕು.
Oh, is the plate.
ಮಾಡ್ತೀವಿ ಈಗ. Current
Okay,
U P S
ಹೋದಾಗ fridge off ಮಾಡ್ಬೇಕಂತೆ.
take take
ಐತಲ್ಲ,
U P S ಇದೆ ಅಲ್ವಾ?
and come the plate there. Go, plate ಎತ್ಕೊಂಬಂದಿ plates.
ಹೋಗೈತೆ ಅದು.
Happy new year ಅಕ್ಕ. ಚಿನಿ.
ಎಲ್ಲ ಹಾಕಿದ್ದೀರಲ್ಲ, ಆಫ್ ಆಗ್ಬಿಟ್ಟೈತೆ.
ಅಲ್ಲ, ಯು ಪಿ ಎಸ್ಗೆ ಯು ಪಿ ಎಸ್ ಹಂಗಾದ್ರೆ ಇದು ಏನದು, ಅದೇ ಗ್ಯಾಸ್ ನಾಲ್ಕು.
ಹೇಳು, ಏನು ಹೇಳೋದೇ ಇಲ್ಲ.
ಅಲ್ಲ, ಹೇಳಿದ್ರೆ ಒಳ್ಳೇದೇ
ಸುಮ್ಮನೆ
ಹೌದು ಹೌದು.
ಅಲ್ವಾ?
ಯು ಪಿ ಎಸ್ ಅಶ್ವಿನ, ಅದಕ್ಕೆ ಇದು ಸಿ- ಇದಂತೆ ಆಫ್ ಮಾಡ್ಬಿಡು Fridge.
ನನಗೆ plate.
Current.
Happy new year mummy.
Appu ಕುತ್ಕೊಂತೀನಿ ತಗೋ.
ಸರಿ, ಒಂದು ನಿಮಿಷ.
ದರ್ಶ್, ನಂದು ಸ್ಟ್ರೈಟ್ ಮಾಡು.
ಅಶ್.
Happy new year ಹೇಳು.
Happy new year.
Happy new year Keerthi.
ಇದೇನು ತಿಂತೈತೆ, ತಿನ್ಬೋದಾ?
Wish you all the best for new year.
ಇಲ್ಲ ಇಲ್ಲ, ಅದು plastic ಅದು. ಅದು ನೆಕ್ಕೋದಲ್ಲ ಅಷ್ಟೇ ಅದು.
ಅದಿಡವ, ಅದಿಡವ.
Thank you.
ಸಾಕಾಯ್ತಂತಕ್ಕ message.
Thank you.
I I
Ashwini.
ಹೇಳಕ್ಕ, ಏನ್ ಮಾಡ್ತಿದ್ಯಕ್ಕ?
ಸ್ಟ್ರೈಟಾಗಿ ಮಾಡು ನಂದು.
ನಾನಾ ಏನೋ ಬೆಳಗ್ಗೆಯಿಂದ
Happy new year.
Thank you ಅಮ್ಮ.
ಕೆಲಸ ಮಾಡ್ತಿದ್ದೆ. ಏ, ಅದು late ಆಗ್ಬಿಟ್ಟಿದೆ ಕಣಕ್ಕ.
ಹ್ಯಾಪಿ ನ್ಯೂ ಇಯರ್ ಅಮ್ಮ. All the best for two thousand twenty six.
Thank you.
ಯ- ಅಕ್ಕ, ಹಂಗೆ ನಾನು ಕೇಕ್ ಕೊಡ್ತೀನಿ.
Thank you.
ನೀನು ತಿನ್ಸಮ್ಮ.
ತಿನ್ನಿಸ್ತೆ ಅತ್ತೆಗೆ.
ಅತ್ತೆನಾ?
ತಿನ್ಸು ಒಂದ್ಸತಿ.
ಅತ್ತೆನಾ?
ಹಾಂ, ಅತ್ತೆ.
ನಂಗೆ ಮಾತ್ರ ವಿಷಯ ಮಾಡಿ.
ಆ ಅಪ್ಪ.
Thank you.
Ashwini, Laju boss.
ಗಸಗಸೆ ಪಾಯಸ ಸೆಂಡ್ ಮಾಡ್ಬಿಡಿ.
ಗಸಗಸೆ ಪಾಯಸನ ಇದು ಮಾಡ್ಬೇಕಂತ, ಸೆಂಡ್ ಮಾಡ್ಬೇಕಂತ ಅವ್ರಿಗೆ.
ಮನೆಯೆಲ್ಲ ಮಾಡ್ತಾರೆ. ಹಿಡಿಯಪ್ಪು, ನೀನ್ ತಿಂದಿಲ್ಲ.
ಈ ಗಸಗಸೆ ಪಾಯಸ ಮಾಡಿದ್ದೀರಕ್ಕ?
ತಿನ್ಸು, ಕ್ಯಾಮ್ರಾಗೆ ತಿನ್ಸು, ಕ್ಯಾಮ್ರಾಗೆ.
ಅವ್ರ ಕೊಡ.
ಆ.
ಅಯ್ಯೋ, ಹ್ಯಾಪಿ ನ್ಯೂ ಇಯರ್ ರವಿ.
ಹೊಸ ವರ್ಷದ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಇಲ್ಲಿ ನೋಡಕ್ಕ, ಅಷ್ಟೇ ಫೋಟೋ ಹಾಕೋದು ಮೊನ್ನೆ.
ಶುಭಾಶಯಗಳು. ಹೊಸ ವರ್ಷದ ಶುಭಾಶಯಗಳು.
ಇನ್ನು ಒಂದ್ ನಿಮಿಷ ಆಗಿಲ್ಲ.
ಯಾರಿದು ಬಂದಿರೋದು?
ಹೊಸ ವರ್ಷದ ಹಳೆ ಶುಭಾಶಯಗಳು.
ಹೊಸ ಶುಭಾಶಯಗಳು.
World ಆಗೋಯ್ತು.
World is gold.
Thirteen hours ಆಗೋಯ್ತು.
ಏ, ಹನ್ನೆರಡರಿಂದ ಹನ್ನೆರಡು ಗಂಟೆಗೆ ಹನ್ನೆರಡು ಅವರು ಅಲ್ವಾ?
ತೊಳಿ, ಬಾಯನ್ನು ಸ್ವೀಟ್ ಮಾಡ್ಕೊಳ್ಳಿ, ಸಿಹಿ ಮಾಡ್ಕೊಳ್ಳಿ.
ನಮಗೆ ಸೂರ್ಯದೇವ ಲೆಕ್ಕ, ಸೂರ್ಯ ಉದಯ ಲೆಕ್ಕ ಐದು ಗಂಟೆಯಿಂದ.
ಆ. ಏಕೆ ಆರು ಗಂಟೆ ಅಲ್ವಾ?
ಸೊ ಇಷ್ಟೇ ನಮ್ಮನೇಲಿ ನ್ಯೂ ಇಯರ್ ಸೆಲೆಬ್ರೇಷನ್ ನಡೆದಿದ್ದು. ಇನ್ನು ನಮ್ಮ ಮನೆಯವ್ರು ಬಂದರು, ನಮ್ಮ ಮನೆಯವ್ರಿಗೂ ಕೂಡ ಕೇಕ್ ಕೊಟ್ಟು, ನನ್ನ ತಮ್ಮ ಬರೋ ಸ್ವಲ್ಪ ಲೇಟ್ ಆಯಿತು. ಸೊ ಎಲ್ಲರೂ ಕೂಡ ಕೇಕ್ ತಂದು ತಿಂದ್ವಿ, ಹಾಗೆ ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದಿಷ್ಟನ್ನು ಹೇಳ್ತಾ meet you in the next vlog. Until then, thanks for watching.